ಹಸಿರು ಸೇನೆಗೆ ಜೈ ಜವಾನ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಂದಿಗೂಡು ಗ್ರಾಮದ ರೈತರಿಗೆ, ಹಂದಿಗೂಡು ಗ್ರಾಮದ ರೈತ ತಾಯಂದಿರಿಗೆ, ಹಂದಿಗೂಡು ಗ್ರಾಮದ ರೈತ ತಾಯಂದಿರ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ಹಂದಿಗೂಡ ರೈತರಿಗೆ, ಹಂದಿಗೂಡ ರೈತ ತಾಯಂದಿರಿಗೆ, ಹಂದಿಗೂಡ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಂದಿಗೋಡು ರೈತ ಸಂಘ ಗ್ರಾಮ ಘಟಕ ಉದ್ಘಾಟನೆ ಸಮಾರಂಭ ಹಾಗೂ ರೈತರಿಗೆ ಶಾಲು ದೀಕ್ಷೆ ಕಾರ್ಯಕ್ರಮ ರವಿವಾರ ದಿನಾಂಕ ಇಪ್ಪತ್ನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಮಲ್ಲಿಕಾರ್ಜುನ್ ಪಾಲ್ಕಿ ಗುಡಿ ಹತ್ತಿರ ಯಶಸ್ವಿಯಾಗಿ ನಡೆಯಿತು. ಮುಂಜಾನೆ ನಾಮಫಲಕದ ಉದ್ಘಾಟನೆ ನಂತರ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಲಾಯಿತು. ಸದಸ್ಯರಿಗೆ ಶಾಲು ದೀಕ್ಷೆ ಹಾಗೂ ಈ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮಾಹಿತಿ ಮತ್ತು ಈ ಭಾಗದ ನೀರಾವರಿ ಬಗ್ಗೆ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಮಾತನಾಡಿದರು. ಉಪಸ್ಥಿತಿ ಚುನ್ನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು, ಶಶಿಕಾಂತ್ ಪಡಸಲ್ಗಿ ಗುರುಗಳು ಜಿಲ್ಲಾ ಗೌರವ ಅಧ್ಯಕ್ಷರು, ಪ್ರಕಾಶ್ ನಾಯ್ಕ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಸತ್ಯಪ್ಪ ಮಲ್ಲಾಪುರೆ ರಾಜ್ಯ ಉಪಾಧ್ಯಕ್ಷರು, ರಾಜು ಪವಾರ್ ರಾಜ್ಯ ಕಾರ್ಯಾಧ್ಯಕ್ಷರು, ಕಿಶನ್ ನಂದಿ ರಾಜ್ಯ ಕಾರ್ಯದರ್ಶಿ, ವಾಸು ಮಂಡೋಳಿ ರಾಜ್ಯ ಸಂಚಾಲಕ, ಬಾಬುಗೌಡ ಪಾಟೀಲ್ ರಾಜ್ಯ ಸಂಚಾಲಕ, ಹುಕ್ಕೇರಿ ತಾಲೂಕಾ ಸಮಿತಿ ಸಂಜೀವ್ ಹವಣ್ಣವರ್ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು, ಅದೇ ರೀತಿ ಸಿದ್ದಗೌಡ ಪಾಟೀಲ್ ತಾಲೂಕಾ ಗೌರವ ಅಧ್ಯಕ್ಷರು, ನಾಗರಾಜ್ ಹಾದಿಮನಿ ತಾಲೂಕಾ ಉಪಾಧ್ಯಕ್ಷರು, ರವೀಂದ್ರ ಚಿಕ್ಕೋಡಿ ತಾಲೂಕಾ ಕಾರ್ಯಾಧ್ಯಕ್ಷರು, ಆನಂದ್ ಮಗ್ದೂಮ್ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ಸಿದ್ದಪ್ಪ ನಾಯ್ಕ್ ತಾಲೂಕಾ ಸಂಚಾಲಕರು, ಸುರೇಶ್ ಗಸ್ತಿ ತಾಲೂಕಾ ಖಜಾಂಚಿ, ರಾಮಗೌಡ ಪಾಟೀಲ್ ಸಂಕೇಶ್ವರ್ ಬ್ಲಾಕ್ ಅಧ್ಯಕ್ಷರು, ಕೆಂಪಣ್ಣ ಬಿಸಿರೊಟ್ಟಿ ಯಮಕನಮರಡಿ ಬ್ಲಾಕ್ ಅಧ್ಯಕ್ಷರು, ಮಹಂತೇಶ್ ಕುಂಬಾರ್ ತಾಲೂಕಾ ಮುಖಂಡರು.
ಸಸಿಗೆ ನೀರಿಡುವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ವಿನಂತಿ.
ಅದೇ ರೀತಿ ಹಂದಿಗೋಡ ಗ್ರಾಮ ಘಟಕದ ಸಮಿತಿ ನಿಂಗಪ್ಪ ಕಂಕನವಾಡಿ ಘಟಕ ಅಧ್ಯಕ್ಷರು, ಸಚಿನ್ ಶಿರಗಾವಿ ಗೌರವ ಅಧ್ಯಕ್ಷರು, ನಿಂಗರಾಜ್ ಚೌಲ ಉಪಾಧ್ಯಕ್ಷರು, ಚನ್ನಬಸಪ್ಪ ದೊಡ್ಡಮಂಗಿ ಕಾರ್ಯಾಧ್ಯಕ್ಷರು, ಮಲ್ಲಿಕಾರ್ಜುನ್ ಸನಭಂಗಿ ಪ್ರಧಾನ ಕಾರ್ಯದರ್ಶಿ, ನಿಂಗರಾಜ್ ಸನಭಂಗಿ ಕಾರ್ಯದರ್ಶಿ, ಮಹಾಂತೇಶ್ ಚೌಗಲ ಖಜಾಂಚಿ, ನಿಂಗಪ್ಪ ಹುಲ್ಲೋಳಿ ಸಂಚಾಲಕರು, ಈರಣ್ಣ ಚೌಗಲ ಸದಸ್ಯರು. ಅದೇ ರೀತಿ ಕೆಂಪಣ್ಣ ಕಂಕನವಾಡಿ, ಕೆಂಪಣ್ಣ ದೊಡ್ಡಮಂಗಿ, ರಾಮಪ್ಪ ಕಂಕನವಾಡಿ, ಬಸವಪ್ರಭು ಚೌಗಲ, ಬಾಳೇಶ್ ದೊಡ್ಡಮಂಗಿ, ಶಿವಪ್ಪ ಚೌಗಲ, ಬಸಪ್ಪ ಚೌಗಲ, ಅಭಿಜಿತ್ ಚೌಗಲ, ಮಲ್ಲಪ್ಪ ಚೌಗಲ, ಶಂಕರ್ ಹುಲ್ಲೋಳಿ, ಬಸವರಾಜ್ ಸನಮಂಗಿ, ಅರ್ಜುನ್ ಕಂಕನವಾಡಿ, ರಾಜು ಶಿರ್ಗಾವಿ, ಬಾಳು ದೊಡ್ಡಮಂಗಿ ಅನೇಕ ಸದಸ್ಯರು ಉಪಸ್ಥಿತರಿದ್ದರು. ನ್ಯಾಯವಾದಿಗಳಾದಂಥ ಶ್ರೀ ಮಂಜುನಾಥ್ ಪುಂಡ್ಲಿಕ್ ದೊಡ್ಡಮಂಗಿ ಮೊದಲಿಗೆ ಎಲ್ಲರಿಗೆ ಸ್ವಾಗತಿಸಿ ನಿರೂಪಿಸಿದರು. TEJ PRABHU NEWS, Handigod.
ದೇವರಾದಂಥ ಲಿಂಗನವಾರ್ತಿಯ ಹನುಮ ದೇವರ ಮನದಲ್ಲಿ ಧ್ಯಾನಿಸುತ್ತಾ ಹಂದಿಗೋಡು ಗ್ರಾಮಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಂದಿಗೋಡು ಗ್ರಾಮದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ತಾಲೂಕಾ ಘಟಕದ ಅಧ್ಯಕ್ಷರಿಗೆ ಸ್ವಾಗತ ಹಾಗೂ ಸತ್ಕಾರ ಕಾರ್ಯಕ್ರಮ. ಮೊದಲಿಗೆ.
ನಾವ್ ಇವತ್ತು ರೈತ ಸಂಘಟನೆ ಯಾಕೆ ಮಾಡ್ಬೇಕಾಗಿತ್ತಪ್ಪ? ರೈತ ಸಂಘಟನೆ ಮಾಡಕ್ ಕಾರಣ ಏನ? ಸಂಘಟನೆ ಮಾಡತ್ತೀವಿ ಅಂದ್ರೆ ಏನ? ಈಗ ಮೊದಲ ಕನ್ಫ್ಯೂಸ್ ಏನಪ್ಪಾ ಅಂದ್ರ ಹುಕ್ಕೇರಿ ಮತಕ್ಷೇತ್ರ ಹುಕ್ಕೇರಿ ತಾಲೂಕಿನಾಗ ಕಾಂಗ್ರೆಸ್ ಬಿಜೆಪಿ ಇಬ್ರು ಒಂದಾಗ್ಯಾರ ಅಂತೇಳಿ ಒಂದ ಭಾವನೆ ಐತಿ. ಅದಕ್ಕಾಗಿ ಯಾವ್ದೋ ಒಂದು ಹೊಸ ಪಕ್ಷ ಬಂದೈತಿ ಅಂತೇಳಿ ಎಲ್ಲರಲ್ಲಿ ಭಾವನೆ ಐತಿ. ಅದೇನೂ ಇಲ್ಲ, ನಾವ್ ಯಾವ ಪಕ್ಷಕ್ಕೂ ಸೀಮಿತ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೂ ಸೀಮಿತ ಇಲ್ಲ, ಬಿಜೆಪಿಗೂ ಸೀಮಿತ ಇಲ್ಲ, ಜೆಡಿಎಸ್ಗೂ ಸೀಮಿತ ಇಲ್ಲ. ಇಲ್ಲೆಲ್ಲರೂ ಕಾಂಗ್ರೆಸ್ ಓಟ್ ಹಾಕಿದವ್ರದಾರು, ಬಿಜೆಪಿ ಓಟ್ ಹಾಕಿದವ್ರದಾರು, ಜೆಡಿಎಸ್ ಓಟ್ ಹಾಕಿದವ್ರದಾರು. ನಾವು ಹಾಕ್ಯವು, ಕಾಂಗ್ರೆಸ್ಗೂ ಹಾಕೇನಿ, ಬಿಜೆಪಿಗೆ ಹಾಕೇನಿ, ಜೆಡಿಎಸ್ಗೂ ಹಾಕೇನಿ. ಅದಕ್ಕೆ ಯಾವ ಪಕ್ಷಕ್ಕೂ ಸೀಮಿತ ಇಲ್ಲ. ನಮಗ ರೈತರನ್ನು ಬದುಕಿ ಇವತ್ತ ನಮ್ಮಲ್ಲಿ ಇಲ್ಲಿ ಮಲ್ಲಿಕಾರ್ಜುನ ಏತ ನೀರಾವರಿ ಮಾಡ್ತೀವಿ ಅಂತೇಳಿ ಹಲವಾರು ವರ್ಷಗಳಿಂದ ಸುಳ್ಳು ಹೇಳ್ಕೊತ ಬಂದಾರ. ಹುಕ್ಕೇರಿ ತಾಲೂಕಾಗ ಡ್ಯಾಮ್ ಇದ್ದು ನಮ್ಮಲ್ಲಿ ಹಿಡ್ಕಲ್ ಡ್ಯಾಮ, ಆಮೇಲೆ ಸಿರೂರ್ ಡ್ಯಾಮ, ಎರಡು ಡ್ಯಾಮ್ ಇದಾವ ನಮ್ಮಲ್ಲಿ. ನಮ್ಮಲ್ಲಿ ಡ್ಯಾಮ್ ಇದ್ದ ಮಲ್ಲಿಕಾರ್ಜುನ ಏತ ನೀರಾವರಿ ಹತ್ತು ವರ್ಷದಿಂದ ಘೋಷಣೆ ಮಾಡ್ಯಾರ. ಇನ್ನಾದ್ರೂ ಅದ್ರ ಕೆಲಸ ಎಲ್ಲ ಪತ್ತೆ ಇಲ್ಲ. ದಿವಂಗತ ಉಮೇಶ್ ಕತ್ತಿಯವರು ಸತ್ತು ಹೋದ್ರು, ತೀರ್ಕೊಂಡ್ರು. ಮತ್ತು ನಿಖಿಲ್ ಕತ್ತಿಯವರು ಬಂದ್ರು. ಅದೇ ರೀತಿ ಎ ಬಿ ಪಾಟೀಲ್ ಅವರು ಇದಾರು. ಯಾರೊಬ್ರು ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಅದು ನಮ್ ಕೆಲಸ ಮಾಡಾರ, ನಾವು ಮಾಡ್ಕೋಬೇಕಿಲ್ಲ ನಮ್ ಕೆಲಸ. ಇವತ್ತ ಇಲ್ಲಿಂದ ಎರಡ್ನೂರು ಕಿಲೋಮೀಟರ್ ದೂರ ಧಾರವಾಡ ಕೈಗಾರಿಕೆ ನೀರು ಹೊಂಟೈತಿ, ಅದನ್ನ ಸಂಪೂರ್ಣ ನಾವು ಬಂದ್ ಮಾಡ್ಬೇಕು.
ಬದಲು ನಾವ್ ಯಾರು ಮಾತಾಡಂಗಿಲ್ಲ. ಅವ ಹರೀಶ್ ಬಂದ್ರ ಹಂಗ ಆಕತಿ, ಇವ ಹರೀಶ್ ಬಂದ್ರ ಹಿಂಗ ಆಕತಿ. ಎಲ್ಲಾರು ಕುತ್ಕೊಂಡ್ ನಾವ್ ಏನ್ ಮಾಡತ್ತಿದೀವು? ಆ ರಾಜಕಾರಣಿಗಳು ಚಿಂತನೆ ಮಾಡತ್ತಿದೀವು.
ಇವ್ರನ್ನ ಹೊರಗೆ ನ್ಯಾಯ ಪಡ್ಕೋತಕ್ಕದ್ ಕಷ್ಟ ಐತಿ. ಅದಕ್ಕೆ ಒಂದ ಮಂತ್ರ, ಹೆಗಲ ಮೇಲೆ ಶಾಲ, ಹೆಗಲ ಮೇಲೆ ಈ ಬಂದೂಕ ಇತ್ತಪ್ಪ ಅಂತಂದ್ರೆ ಇದು ಗೋಳಿ ಉಗಿದೈತಿ, ನೀವು ಏನು ಮಾಡ್ಬೇಡ್ರಿ. ಬೆಳಗಾವ್ ಎಲ್ಲರೂ ಎರಡ್ ನೂರ ಇಪ್ಪತ್ತು ಮಂದಿ ಸ್ಟ್ಯಾಂಡರ್ಡ್ ಎಲ್ಲಾ ಜನಪ್ರತಿನಿಧಿಗಳು ನಿಂತ ನಾವು ಕೈ ಮುಗಿತಪ್ಪ, ನಾಳೆ ನೀರಾವರಿ ಯೋಜನೆ ಮಾಡ್ತು ಅನ್ನೋ ಆಗ್ಬೇಕಾಗಿತ್ತು. ಆಗ್ತ್ರೆ ಆಗ್ಬೇಕು. ಇವ್ರೆಲ್ಲ ಜೀವಂತವಾಗಿ ಬೆಳೆಸಿದ ಮಕ್ಕಳು ನಾವು. ದೇಶ ದೇಶನ ಕಾಪಾಡಿದವ್ರು ನಾವ, ದೇಶದಾಗಿರ್ತಕ್ಕಂಥ ಮಂದಿನ ಜೀವಂತವಾಗಿ ಇಟ್ಟ ಮಕ್ಕಳು ನಾವ. ಇವತ್ತು ನಾವು ಆತ್ಮಹತ್ಯೆ ಮಾಡ್ಕೊಳತ್ತು. ಇನ್ನಾದ್ರೂ ಕೂಡ ನಮ್ಗೆ ಸಿಟ್ಟು ಬರ್ತಾ ಇಲ್ಲ. ಒಂದ್ ಸಾವಿರ ಕೋಟಿ ರೂಪಾಯಿ ತಿಂದಿರ್ತಕ್ಕಂಥ ಊರಾಗ ಲೀಡರ್ ಬಂದಪ್ಪ ಅಂತಂದ್ರೆ ಊರೆಲ್ಲ ಕೂಡಿ ಕಾಲ್ ಬೀಳ್ತು, ನಮ್ಮ ಪೊಲೀಸ್ ಇಲಾಖೆ ಅವ್ರಿಗೆ ಸೋಟ್ ಹೊಡಿತಾರೋ. ಒಂದು ನೂರು ರೂಪಾಯಿ ತಿಂದವನು ಊರೆಲ್ಲ ಕೂಡಿ ಬಡ್ದ ಪೊಲೀಸರ ಕೈಯಾಗ ಕೊಡ್ತು. ಇವತ್ತಿನ ಪರಿಸ್ಥಿತಿಗಳು ಇದೇ ಮಲ್ಲಪ್ಪಣ್ಣ ಹೇಳಿದಂಗ ನೋಡ್ರಿ, ಇವತ್ತ ಎಪ್ಪತ್ತೆಂಟು ಕಾರ್ಖಾನೆಗಳು ಅದಾವ. ಎಲ್ಲರ ಕಾರ್ಖಾನೆ ಮಕ್ಕಳು ತಾಯಿಗಂದ್ರೆ ಎಲ್ಲರೂ ಒಕ್ಕಟ್ಟವ್ರು. ಒಂದ್ ಐದು ರೂಪಾಯಿ ಹೆಚ್ಚು ಕೊಡ್ಬೇಕಾದ್ರೆ ಜಗಳ ಆಡ್ತಾರ ಅವ್ರ, ಒಂದು ನೂರು ರೂಪಾಯಿ ಹೆಚ್ಚು ಕೊಡ್ಬೇಕಾದ್ರೆ ಜಗಳ ಆಡ್ತಾರ. ನಾವ ಇಪ್ಪತ್ತರಿಂದ ಮೂವತ್ತು ನಲವತ್ತು ಲಕ್ಷ ಕಬ್ಬು ಬೆಳೆಗಾರರು ಬರೇ ಒಂದ್ ಹತ್ತು ಸಾವಿರ ಮಂದಿ ಒಕ್ಕಟ್ಟಾಗಿ ಒದ್ದಾಡಿ ಸಾಯಾತು. ಲಾಭ ನಮಗಾಗ್ಬೇಕಾಗೈತೆ, ಅವ್ರಿಗೆ ಲಾಭಕ್ಕಾಗಿ ಹೆಂಗ ಅವ್ರು ಒಕ್ಕಟ್ಟಾಗಿ ನಾವು ಮೂರು ಸಾವಿರ ಹಚ್ಚಿಕ್ ಒಂದ್ ರೂಪಾಯಿ ಕೊಡುದು, ಒಂದ್ ರೂಪಾಯಿ ಕೊಡುದು, ಮಕ್ಕಳು ಸಾಯ್ಲತ್ತಾರ ಅವ್ರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಂದಿಗೂಡು ರೈತರಿಗೆ, ಹಂದಿಗೂಡು ರೈತ ಮಕ್ಕಳಿಗೆ, ಹಂದಿಗೂಡು ರೈತ ತಾಯಂದಿರಿಗೆ ಜೈ ಜವಾನ್, ಜೈ ಜವಾನ್. ನಮಸ್ಕಾರ.